ನಾನು ಸೌಮ್ಯ ಸತೀಶ್. ಬಜ್ ಸಂಸ್ಥೆ ಮಹಿಳೆಯರಲ್ಲಿರುವ ಶಕ್ತಿಯನ್ನು ಪರಿಚಯಿಸುವ ಕೆಲಸ ಮಾಡುತ್ತಿದೆ. ಬಜ್ ಸಂಸ್ಥೆಯ ಸಿ.ಇ.ಓ ಉತ್ತರ. ರಾಜ್ಯದಲ್ಲಿ 50%ರಷ್ಟು ಮಹಿಳೆಯರಿದ್ದು, ಅವರಲ್ಲಿರುವ ಶಕ್ತಿಯನ್ನು ಗುರುತಿಸಿ ಹೊರ ಪ್ರಪಂಚಕ್ಕೆ ಪರಿಚಯಿಸುವ ಮೂಲಕ ರಾಜ್ಯದ ಅಭಿವೃದ್ಧಿಗೆ ಬಜ್ ಸಂಸ್ಥೆ ಕೆಲಸ ಮಾಡುತ್ತಿದೆ ಎಂದು ಬಜ್ ಇಂಡಿಯಾ ಸಂಸ್ಥೆಯ ಸಿ.ಇ.ಓ ಉತ್ತರ ನಾರಾಯಣ ತಿಳಿಸಿದರು. ನಗರದ ಟಿ ಚೆನ್ನಯ್ಯ ರಂಗಮಂದಿರದಲ್ಲಿ ಬಜ್ ಸಂಸ್ಥೆ ಹಮ್ಮಿಕೊಂಡಿದ್ದ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಅಂಗವಾಗಿ ಮಹಿಳಾ ಸಬಲೀಕರಣ ಮತ್ತು ಯಶಸ್ಸಿನ ಸಂಭ್ರಮಾಚರಣೆಗಳು ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಮಹಿಳೆಯರು ಕೇವಲ ಅಡಿಗೆ ಮನೆಗೆ ಸೀಮಿತವಾಗದೆ ಒಬ್ಬರಿಂದ ಇನ್ನೊಬ್ಬರಿಗೆ ತಮ್ಮ ಅನುಭವ ಹಂಚಿಕೊಂಡು ಪ್ರತಿಯೊಬ್ಬ ಮಹಿಳೆ ಸ್ವಾವಲಂಬಿಯಾಗಿ ಬದುಕು ಕಟ್ಟಿಕೊಳ್ಳಬೇಕೆಂದು ಕರೆ ನೀಡಿದರು. 6 ಲಕ್ಷ ಮಹಿಳೆಯರು ಬಜ್ ಇಂಡಿಯಾ ಸಂಸ್ಥೆ ಉಪಯೋಗ ಪಡೆದಿದ್ದಾರೆ. ರಾಜ್ಯದ 11 ಜಿಲ್ಲೆಗಳಲ್ಲಿ ಕೆಲಸ ಮಾಡುತ್ತಿದೆ ಎಂದು ಹೇಳಿದರಲ್ಲದೆ, 10,000 ಮಹಿಳೆಯರು ಸ್ವಯಂ ಸೇವಕಿಯರಾಗಿ ಕೆಲಸ ಮಾಡುತ್ತಿದ್ದಾರೆ ಹಾಗೂ ಬಜ್ ಸಂಸ್ಥೆಯಲ್ಲಿ ಗ್ರೀನ್ ತರಬೇತಿ ಪಡೆದವರು ರಾಸಾಯನಿಕ ವಸ್ತುಗಳನ್ನು ಬಳಸದೆ ತಮ್ಮ ಆರೋಗ್ಯ ಕಾಪಾಡಿಕೊಂಡು ಸ್ವಯಂ ಉದ್ಯೋಗ ಪ್ರಾರಂಭ ಮಾಡಿ ಅನೇಕ ಮಹಿಳೆಯರಿಗೆ ಉದ್ಯೋಗ ನೀಡಿದ್ದಾರೆಂದು ವಿವರಿಸಿದರು. ಕಾರ್ಯಕ್ರಮದ ಮುಖ್ಯ ಅತಿಥಿಯಾಗಿ ಭಾಗವಹಿಸಿದ್ದ ಕೃಷಿ ವಿಜ್ಞಾನ ಕೇಂದ್ರದ ಡಾಕ್ಟರ್ ಆಶಾ ಮಾತನಾಡಿ, ಉದ್ಯಮವನ್ನು ಹೆಚ್ಚು ಪರಿಣಾಮಕಾರಿಯಾಗಿ ಬೆಳೆಸಲು ವಸ್ತುಗಳನ್ನು ಸ್ವಚ್ಛಗೊಳಿಸಿ ಪ್ಯಾಕಿಂಗ್ ಮಾಡುವುದರಿಂದ ಮಾರುಕಟ್ಟೆಯಲ್ಲಿ ಹೆಚ್ಚು ಬೆಲೆ ಸಿಗುತ್ತದೆ. ಮಹಿಳೆಯರು ಸ್ವಾವಲಂಬಿ ಜೀವನ ನಡೆಸಲು ಯಾವುದೇ ಸಲಹೆಗಳನ್ನು ತಾವು ನೀಡಲು ಸದಾ ಸಿದ್ಧ ಇರುವುದಾಗಿ ತಿಳಿಸಿದರು. ಅತಿಥಿಗಳಾಗಿ ಭಾಗವಹಿಸಿದ್ದ ಮಹಿಳಾ ಪೊಲೀಸ್ ಠಾಣೆ ವೃತ್ತ ನಿರೀಕ್ಷಕ ಶಂಕರ್ ಚಾರ್ ಮಾತನಾಡಿ, ಮಕ್ಕಳ ಅಪರಾಧ ಪ್ರಕರಣಗಳು ಹೆಚ್ಚುತ್ತಿರುವುದರಿಂದ ಮಹಿಳೆಯರು ತಮ್ಮ ಸಂಸಾರ ತೂಗಿಸುವುದರೊಂದಿಗೆ ಮಕ್ಕಳ ಬಗ್ಗೆ ಹೆಚ್ಚಿನ ಗಮನ ಹರಿಸಬೇಕೆಂದು ಸಲಹೆ ನೀಡಿದರು. ಕೋಲಾರ ಮತ್ತು ಮುಳಬಾಗಿಲು ತಾಲೂಕಿನ ನೂರಾರು ಬಜ್ ಸಂಸ್ಥೆಯ ಸದಸ್ಯರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದು, ಅತಿಥಿಗಳು ಹಲವು ಸಲಹೆ ಸೂಚನೆಗಳನ್ನು ನೀಡಿದರು ಹಾಗೂ ಹಲವಾರು ಮಹಿಳೆಯರು ತಮ್ಮ ಅನುಭವಗಳನ್ನು ಹಂಚಿಕೊಂಡರು. ವೇದಿಕೆಯಲ್ಲಿ ಸೀಡ್ಸ್ ಸಂಸ್ಥೆಯ ಸಂಸ್ಥಾಪಕರಾದ ಕುಮಾರಿ ಮಲ್ಲಮ್ಮ, ಮಹಿಳಾ ಕಚೇರಿ ಮೇಲ್ವಿಚಾರಕಿ ರಚನಾ, ಜಿಲ್ಲಾ ಸೀನಿಯರ್ ಮ್ಯಾನೇಜರ್ ಜಿಎಸ್ ವೆಂಕಟೇಶ್ ಮುಂತಾದವರು ಉಪಸ್ಥಿತರಿದ್ದರು. ಈ ಕಾರ್ಯಕ್ರಮವನ್ನು ಶ್ರೀಮತಿ ಸೌಮ್ಯ ಸತೀಶ್ ರವರು ನಿರೂಪಣೆ ಮಾಡಿದರು.
ಡಾಕ್ಟರ್ ಆಶಾ ಮೇಡಮ್ ಅವರನ್ನು ಸಹ ಈ ಒಂದು ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ನೈಸರ್ಗಿಕವಾಗಿ, ರಾಸಾಯನಿಕ ಮುಕ್ತವಾಗಿ, ನಮ್ಮದೇ ಸಂಸ್ಥೆಯಲ್ಲಿರುವ ಗೆಳತಿಯರು ಮತ್ತು ಹಸಿರು ಪ್ರೇರಕಿಯರಿಂದ ತಯಾರಿಸಲ್ಪಟ್ಟಿರುವಂಥದ್ದು, ಮನೆಯಲ್ಲೇ ತಯಾರಿಸಲ್ಪಟ್ಟಿರುವಂಥದ್ದು. ಮಹಿಳಾ ಪೊಲೀಸ್ ಠಾಣೆಯ ವೃತ್ತ ನಿರೀಕ್ಷಕರಾಗಿರುವಂತಹ ಶ್ರೀ ಶಂಕರಾಚಾರ್ಯವರು ಬಂದಿದ್ದಾರೆ. ಸರ್, ತಮಗೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ನಾನು ಸ್ವಾಗತವನ್ನು ಕೋರ್ತಾ ಇದ್ದೇನೆ. ರೀತಿಯಾಗಿ ಸೀಡ್ಸ್ ಸಂಸ್ಥೆಯ ಸಂಸ್ಥಾಪಕರು, ಕ್ಯಾನ್ ನೆಟ್ವರ್ಕ್ನ ಅಧ್ಯಕ್ಷರು ಆಗಿರುವಂತಹ ಮಲ್ಲಮ್ಮ ಅವರನ್ನು ಈ ಒಂದು ಕಾರ್ಯಕ್ರಮಕ್ಕೆ ನಾನು ಸ್ವಾಗತವನ್ನು ಕೋರ್ತಾ ಇದ್ದೇನೆ.
ಮಲ್ಲಮ್ಮ ಅವರನ್ನು ಈ ಒಂದು ಕಾರ್ಯಕ್ರಮಕ್ಕೆ ನಾನು ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಬಜ್ ವುಮೆನ್ ಸಂಸ್ಥೆಯ ಸಹ ಸಂಸ್ಥಾಪಕರು ಮತ್ತು ಮುಖ್ಯ ಕಾರ್ಯನಿರ್ವಹಣಾ ಅಧಿಕಾರಿಗಳು ಆಗಿರುವಂತಹ ಶ್ರೀಮತಿ ಉತ್ತರ ಮೇಡಮ್ ಇವರಿಗೂ ಸಹ ಎಲ್ಲ.
ಬಸ್ ಸಂಸ್ಥೆಯಿಂದ ತಮ್ಮ ಜೀವನದಲ್ಲಿ ಆರ್ಥಿಕವಾಗಿ ಹೇಗೆ ತಮ್ಮ ಜೀವನವನ್ನು ಬದಲಿಸಿಕೊಂಡರು ಎಂದು ತಿಳಿಸಿಕೊಟ್ಟಂತಹ ಮಂಜುಳಾರವರಿಗೆ ತುಂಬು ಹೃದಯದ ಧನ್ಯವಾದಗಳು. ಮಹಿಳೆಯ ಬಗ್ಗೆ ತಮ್ಮ ಗಾಯನದ ಮೂಲಕ ತಿಳಿಸಿಕೊಡಲಿದ್ದಾರೆ ಶೈಲಾ, ಅಂಬಿಕಾ ಹಾಗೂ ಮಾಲಿನಿರವರು.
ತಾಯಿ ತಂದೆಗೆ ಮಗಳಾಗಿ, ಅತ್ತೆ ಮಾವಗೆ ಸೊಸೆಯಾಗಿ, ಮಕ್ಕಳಿಗೆ ನೀ ಮಾತೆಯಾಗಿ, ಮಕ್ಕಳಿಗೆ ನೀ ಮಾತೆಯಾಗಿ, ಬೆಳಗಿದೆ ನೀ ಕಣ್ಣಾಗಿ.
ಮೇಡಮ್, ಮೇಡಮ್ ಸ್ವಲ್ಪ ಆ ಕಡೆ.
Thank you madam.
ಈ ಕಡೆ, ಈ ಕಡೆ.
ಹಾಕಬೇಕು ಅಂತ ನಾನು ಸರಲ್ಲಿ ಕೇಳ್ಕೊಳ್ತಾ ಇದ್ದೀನಿ.
ಸರಿ, ಈ ಕಡೆ ಒಂಚೂರು.
ಮೇಡಮ್ ಒಂದು ಫೋಟೋ ಮೇಡಮ್.
Thank you madam. ಮತ್ತೊಂದು ವಿಶೇಷ ಕಾರ್ಯಕ್ರಮ, ನಮ್ಮ ಪ್ರತಿಯೊಂದು ಹಳ್ಳಿಗಳಲ್ಲೂ ಹೆಣ್ಣು ಮಕ್ಕಳು ಯಾರು ಸುಮ್ಮನೆ.
ಮನೆಗೆ ಆಗಮಿಸುವಂತಹ ಅತಿಥಿಗಳ ಆತಿಥ್ಯ, ಅದೇ ರೀತಿ ಅವರ ಆಶೀರ್ವಾದ ನಮಗೆ ಹಬ್ಬಕ್ಕೆ ಒಂದು ಕಳೆ ಕೊಡುತ್ತೆ. ಅದೇ ರೀತಿ ಯಾವುದೇ ಕಾರ್ಯಕ್ರಮಕ್ಕೆ ಆಗಮಿಸುವಂತಹ ಅತಿಥಿಗಳು ಹಾಗೂ ಅವರ ಹಿತನುಡಿಗಳೇ ನಮಗೆ ಎಷ್ಟೋ ಮುಖ್ಯ ಆಗುತ್ತೆ. ಅದೇ ರೀತಿ ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಅತಿಥಿಗಳಿಗೆ ಸ್ವಾಗತವನ್ನು ಕೋರಬೇಕಾಗಿ ಚನ್ನಬಸವ, ಸಹಾಯಕ ವ್ಯವಸ್ಥಾಪಕರು, ಬಸ್ ಇಂಡಿಯಾ ಟ್ರಸ್ಟ್ ಇವರಲ್ಲಿ ವಿನಂತಿಸಿಕೊಳ್ಳುತ್ತಿದ್ದೇನೆ.
ಹೂವಿಗೆ ಎಷ್ಟು ರೇಟು? 5 ರೂಪಾಯಿ. ಸೀಸನ್ ಇತ್ತಂದರೆ ಇನ್ನೊಂದು 5 ರೂಪಾಯಿ ಎಕ್ಸ್ಟ್ರಾ ಆಗ್ಬೋದು. ಅದಕ್ಕೆ ಜಸ್ಟ್ ಒಂದು ಸ್ಕ್ವೇರ್ ಶೇಪಲ್ಲಿ ಪ್ಲಾಸ್ಟಿಕ್ ಎಲ್ಲ ನಾವು ತೆಗೆದುಕೊಂಡು ಉದ್ಯಮಿಗಳಾಗಬೇಕು ನೀವೆಲ್ಲರೂ ಕೂಡ ಮಹಿಳೆಯರು ಅಂತ ಹೇಳ್ತೀನಿ, ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ಈ ಒಂದು ನಿಟ್ಟಿನಲ್ಲಿ ನಮ್ಮ ಕೃಷಿ ವಿಜ್ಞಾನ ಕೇಂದ್ರದಿಂದ ನಿಮಗೆ ನಾವು ಖಂಡಿತವಾಗಿಯೂ ಯಾವುದೇ ರೀತಿ ಸಹಾಯ ಬೇಕಿದ್ರೂ ನಾವು ಸಹಾಯ ಹಸ್ತವನ್ನು ನಿಮಗೆ ಚಾಚೋದಕ್ಕೆ ಸದಾ ರೆಡಿ ಇರ್ತೀವಿ ಅಂತ ಹೇಳ್ತಾ, ನನಗೆ ಇಷ್ಟು ಮಾತಾಡಲಿಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ಎಲ್ರಿಗೂ ಕೂಡ ಧನ್ಯವಾದಗಳು. ಮುಖ್ಯವಾಗಿ ಇಲ್ಲಿ ನನಗೆ ಆಹ್ವಾನ ಮಾಡಿ ಅವಕಾಶ ಕೊಟ್ಟಿದ್ದಕ್ಕೆ ಬಸ್ ಇಂಡಿಯಾದ ಎಲ್ಲ ಪದಾಧಿಕಾರಿಗಳಿಗೂ ಕೂಡ.
ನಿಮ್ಮ ಜೀವನದಲ್ಲಿ ಅದನ್ನ ಅಳವಡಿಸ್ಕೊಂಡು, ನನ್ಗೆ ಗೊತ್ತಿರೋದು ಹಣಕಾಸು ಉಳಿಸಿದ್ದೀರಾ, ಕೈತೋಟ ಮಾಡಿದೀರಾ, ಒಂದು ಹೊಸ ಉದ್ಯಮನ ಶುರು ಮಾಡಿದೀರಾ, ಇರೋ ಉದ್ಯಮನ ಬೆಳೆಸಿದೀರಾ, ಮನೆಯಲ್ಲಿ ಇರೋ ಏನೇ ಚಿಕ್ಕ ಪುಟ್ಟ ಇದ್ರು ಇಲ್ಲ ದೊಡ್ಡದಿರೋ ಏನೇ ಸಮಸ್ಯೆ ಇದ್ರೂ ಅದನ್ನ ಮಾತಾಡಿ ಬಗೆಹರಿಸ್ಕೊಂಡಿದ್ದೀರಾ. ಈ ತರ ಒಬ್ಬೊಬ್ರು ಒಂದೊಂದು ಜೀವನ, ನಿಮ್ ನಿಮ್ ಜೀವನದಲ್ಲಿ ಒಂದೊಂದ್ ತರ ಏನೇನ್ ಸಾಧನೆಗಳು ಮಾಡಿದೀರಾ, ಆ ಸಾಧನೆಗಳು ಇವತ್ತು ನೀವು ಇಲ್ಲಿ ಬಂದು ಹಂಚ್ಕೋಬೇಕು. ನಮ್ಗೆಲ್ಲ ಸ್ಫೂರ್ತಿ ಸಿಗೋದು ನಿಮ್ಮಿಂದ.
ತುಂಬ ಹೆಮ್ಮೆ ಅನ್ನಿಸ್ತಾ ಇದೆ. ನಾನು ಈ ಒಂದು ಕಾರ್ಯಕ್ರಮಕ್ಕೆ ಇಲ್ಲಿ ಬಂದು ನಾನು ನಿಮಗೆ ಒಂದೆರಡು ಮಾತುಗಳನ್ನ ಹೇಳೋಣ ಅಂತ ಬಂದಿದ್ದೀನಿ. ಈ ಎಲ್ಲನೂ ಕೂಡ ಎಲ್ಲರೂ ಒಂದು ಸಂಸಾರದ ವಿಚಾರಗಳಾಗಿರ್ತವೆ. ಮಕ್ಕಳನ್ನ ಆದಷ್ಟು ನಿಮ್ಮ ಕಂಟ್ರೋಲಲ್ಲಿ ಯಾವ ರೀತಿ ಇಟ್ಕೋತೀರಾ, ಏನು ಮಾಡ್ತಿದ್ದೀರಾ? ಇವತ್ತೆಲ್ಲ ಮಕ್ಕಳದೇ ತುಂಬ ಕೇಸ್ಗಳು ದಾಖಲಾಗ್ತಿದೆ. ಅದು ತಾಯಿಯಾದ ನಿಮ್ಮ ಅಂದಿರ ನಿಮ್ಮ ಪಾತ್ರ ತುಂಬ ಇರುತ್ತದೆ. ಯಾಕೆಂದರೆ ಮಕ್ಕಳು 8ನೇ ಕ್ಲಾಸು 9ನೇ ಕ್ಲಾಸ್ ಹೋಗ್ತಾ ಇರ್ತಾರೆ, ನೀವು ಯಾರು ನೋಡೋದಿಲ್ಲ. ಮೊಬೈಲ್ ಫೋನ್ಸ್ಗಳು ಇವತ್ತು ಅದ್ರದ್ದೇ ಒಂದು ಇದಾಗಿದೆ. ಮೊಬೈಲ್ ಫೋನ್ಸ್ ಇಲ್ಲ ಅಂದರೆ ಲೈಫೇ ಇಲ್ಲ ಅನ್ನೋ ಮಟ್ಟದಲ್ಲಾಗಿದೆ. ಮಕ್ಕಳು ಏನು ಮಾಡ್ತಿದ್ದಾರೆ ಅಂತ ಸ್ವಲ್ಪ ಗಮನ ಹರಿಸಿದ್ರೆ ಸುಮ್ಮ ಎಷ್ಟೋ ಕೆಲವೊಂದು ಲೈಂಗಿಕ ದೌರ್ಜನ್ಯಗಳು, ಮಕ್ಕಳು ಹಾಳಾಗೋದು, ಇವನ್ನೆಲ್ಲ ನೀವು ತಡೆ ಹಿಡಿಬೋದು. ಈಗಾಗಲೇ ನೋಡ್ದಂಗೆ ನಾವು ಲಾಸ್ಟ್ ಇಯರಲ್ಲಿ 98 ಪ್ರಕರಣಗಳು ಮಕ್ಕಳು ಮಹಿಳೆ ಇದಾಗಿದ್ದಾರೆ, ಬಾಲಗರ್ಭಿಣಿಯರಾಗಿದ್ದಾರೆ.
ನಾನು ಖಿನ್ನತೆಗೆ ಒಳಪಟ್ಟಿದ್ದೆ. ಯಾವ ಜೀವನದಲ್ಲಿ ಸಾವ ಅಥವಾ ಬದುಕು ಎರಡರ ಮಧ್ಯೆ ನಾನು ಇದ್ದೆ. ಸ್ಫೂರ್ತಿ ಟ್ರೈನಿಂಗ್ನಲ್ಲಿ ನನ್ನಲ್ಲಿದ್ದಂತಹ ಸ್ಕಿಲ್ಸ್ ಮತ್ತು ನನ್ನ ನಾಲೆಡ್ಜ್ ಏನಿದೆ ಅದನ್ನು ನಾನೇ ಗುರುತಿಸ್ಕೊಳ್ಳೋ ಥರ ನಮಗೆ ತರಬೇತಿಯನ್ನು ಕೊಟ್ಟರು. ಆದ್ದರಿಂದ ನಾನು ಮುಂದೆ ಖಿನ್ನತೆಯಿಂದ ಹೊರಗೆ ಬರೋದಕ್ಕೆ ಸಹಾಯ ಆಯಿತು.
ವೇಸ್ಟ್ ನೀರನ್ನು ಯೂಸ್ ಮಾಡಬಾರ್ದು. ವೇಸ್ಟ್ ನೀರು ಅದನ್ನು ಬಂದು ವೇಸ್ಟ್ ಮಾಡ್ದಿರಾ ನಾವು ಇವಾಗೂ ಫಿಲ್ಟರ್ ನೀರನ್ನು ಸೇವ್ ಮಾಡಿ ಗಿಡಗಳಿಗೆ ನಾವು ಹಾಕ್ತಿದ್ದೀವಿ. ಯಾಕಂದರೆ ಇವಾಗ ಇರೋ ಜನ್ರೇಷನ್ ನೀರೇ ಇಲ್ಲ, ನಮ್ಮೂರಲ್ಲಿ ನೀರೇ ಇಲ್ಲ, ಕುಡಿಯೋಕ್ಕೆ ನೀರು ಕೂಡ ಇಲ್ಲ. ಆಗ ಏನು ಮಾಡಬೇಕು? ನಾವು ತರಕಾರಿ ಅಲ್ಲಿಂದ ತಗೊಬರೋಕ್ಕಾಗಲ್ಲ. ಅವಾಗ ಮನೇಲಿರೋ ನೀರನ್ನು ಯೂಸ್ ಮಾಡಿ ಕಿಚನ್ ಗಾರ್ಡನಲ್ಲಿ ನಾವು ಕೈತೋಟ ಮಾಡಿಕೊಂಡು ಅದ್ರಲ್ಲಿ ಬರೋ ತರಕಾರಿಯನ್ನು ಸೇವನೆ ಮಾಡಿ ಮತ್ತು ಮಕ್ಕಳಿಗೂ ಅದನ್ನು ಹಾಕಿ ಇವಾಗ ನಾವು ಚೆನ್ನಾಗಿ ಡೆವಲಪ್ ಮಾಡಬೇಕು ಅಂತ ಗ್ರೀನ್ ಟ್ರೈನಿಂಗಲ್ಲಿ ನಮಗೆ ಹೇಳ್ಕೊಟ್ರು.
ಡಿಸ್ಟಿಕಲ್ಲಿ ಸ್ಥಾಪನೆ ಆಗಿದೆ ಅಂತೆ. ಎಲ್ಲ ಹಳ್ಳಿಗಳಿಗೂ ಹೋಗಿ ತರಬೇತಿಗಳು ನೀಡ್ತಾ ಇದ್ದಾರೆ, ಆಯ್ತಾ. ಅದರ ಜೊತೆಗೆ ನನಗೆ ಇನ್ನೊಂದು ನಾನು ಆಶಿಸ್ತೇನೆ, ನಮ್ಮ ಕರ್ನಾಟಕ ಜಿಲ್ಲೆ ಜಿಲ್ಲೆಗಳಿಗೂ ಹೋಗಿ ಎಲ್ಲ ಮಹಿಳೆಯರು ಅಬಲೆಯರಲ್ಲ ಸಬಲೆಯರು, ನಾವು ಯಾವುದಕ್ಕೂ ಹಿಂದೆ ಬೀಳಲ್ಲ ಅಂತ ನಮ್ಮ ಮಹಿಳೆಯರ ಹಿಂಜರಿಕೆಗೆ ಉತ್ತರ ಆಗಿ ನಿಂತಿರೋದೇ ಈ ಉತ್ತರ ಮೇಡಮ್. ಅವ್ರಿಗೆ ಅವ್ರ ಅಮ್ಮಗೆ ಏನೋ ಗೊತ್ತೋ ಏನೋ ಗೊತ್ತಿಲ್ಲ, ಎಲ್ಲ ಮಹಿಳೆಯರಿಗೂ ಇವರು ಉತ್ತರ ನೀಡ್ತಾರಂತ ಅವಾಗೇ ಅವ್ರಿಗೆ ಉತ್ತರ ಅಂತ ಹೆಸರಿಟ್ಬಿಟ್ಟಿದ್ದಾರೆ.
ನಿಮ್ಮೆಲ್ಲರಿಗೂ ನಮ್ಮ ಬಜ್ ಸಂಸ್ಥೆ ವತಿಯಿಂದ ಮತ್ತೊಮ್ಮೆ ಮಹಿಳಾ ದಿನಾಚರಣೆಯ ಶುಭಾಶಯಗಳು. ಈಗ ಈ ಕಾರ್ಯಕ್ರಮದ ಅಂತಿಮ ಘಟ್ಟವನ್ನು ತಲುಪಿದ್ದೇವೆ. ಈ ಕಾರ್ಯಕ್ರಮದ ಯಶಸ್ಸಿಗೆ ಕಾರಣರಾದಂತಹ ಮುಖ್ಯ ಅತಿಥಿಗಳಾದಂತಹ ಗೌರವಾನ್ವಿತ ಶ್ರೀ ಶಂಕರಾಚಾರ್, ವೃತ್ತ ನಿರೀಕ್ಷಕರು, ಮಹಿಳಾ ಪೊಲೀಸ್ ಠಾಣೆ ಕೋಲಾರ, ಡಾಕ್ಟರ್ ಆಶಾ, ಕೃಷಿ ವಿಜ್ಞಾನ ಕೇಂದ್ರ ಕೋಲಾರ, ಶ್ರೀಮತಿ ರಚನಾ ಮಹಿಳಾ ಮೇಲ್ವಿಚಾರಕರು, CDPO office Kolar, Mallamma seeds ಸಂಸ್ಥೆಯ ಸಂಸ್ಥಾಪಕರು, ಕ್ಯಾಂಪ್ ಅಧ್ಯಕ್ಷರು ಕೋಲಾರ ಹಾಗೂ.
ಜೇನುಗೂಡು ಸಭೆ ಆಗ್ಲಿ, ಪಂಚಾಯತ್ ಆಗ್ಲಿ, ಸರ್ಕಾರದಿಂದ ಇಲ್ಲಿ 3 ಜನ ಬಂದು ಕೂತಿದ್ದಾರೆ. ಅವ್ರಿಗೂ ತುಂಬಾ ಕಷ್ಟ ಇದೆ, ಅವ್ರ ಕೆಲಸ ಮಾಡ್ತಾ ಇಲ್ಲ ಅಂತ ಅಲ್ಲ, ಆದ್ರೆ ನಮ್ ಜನಸಂಖ್ಯೆ ನಿಮ್ಗೂ ಗೊತ್ತಿದೆ. ಅವ್ರು ಒಂದು ಡಿಪಾರ್ಟ್ಮೆಂಟ್ ಆಗಿ ಮಾಡಕ್ ಆಗಲ್ಲ. ನಾವು ಅವ್ರ ಜೊತೆ ಕೈ ಜೋಡಿಸ್ಬೇಕು. ನಾವು ಅವ್ರ ಜೊತೆ ಬರೀ ಪ್ರಶ್ನೆ ಕೇಳೋದಲ್ಲ, ಉತ್ತರ ಎಲ್ಲಿದೆ ಅಂತ ನಾವು ಹುಡುಕ್ಬೇಕು. ಅವ್ರ ಜೊತೆ ಕೆಲಸ ಮಾಡಿದ್ರೇನೆ ರಾಜ್ಯ ಸರಿ ಮಾಡಕ್ಕಾಗೋದು. ಅದರಲ್ಲಿ 50% ಇರೋದು ಮಹಿಳೆಯರು. ಮಹಿಳೆಯರು ಬರೀ ಅಡಿಗೆ ಮನೆಯಲ್ಲಿ ಕೂತಿದ್ರೆ ಇಲ್ಲ ಮನೆ ಒಳಗಡೆ ಕೂತಿದ್ರೆ ರಾಜ್ಯ ಸರಿ ಮಾಡಕ್ ಆಗಲ್ಲ. ಈಗ 75 ವರ್ಷ ಆಗಿದ್ದ ಅದೇ ಮಹಿಳೆಯರು ಮುಂದೆ ಬರಕ್ ಆಗ್ತಿಲ್ಲ. ಅದಕ್ಕೋಸ್ಕರ ಬಸ್ ಕೆಲಸ ಮಾಡ್ತಿದೆ. ನಾವು ಹೇಗೆ ಕೈ ಜೋಡಿಸೋದು, ನಾವು ಹೇಗೆ ಹೊರಗಡೆ ಬರಬೇಕು, ನಮ್ಮ ಒಳಗಡೆ ಇರೋ ಶಕ್ತಿನ ಗುರುತಿಸ್ಬೇಕು. ಒಬ್ಬೊಬ್ರು ನಿಮ್ಮೊಬ್ಬೊಬ್ರ ಮನಸ್ಸಲ್ಲೂ ಶಕ್ತಿ ಇದೆ, ಅದು ಗುರುತಿಸಿಲ್ಲ. ಏನಕ್ಕಂದ್ರೆ ಚಿಕ್ಕ ವಯಸ್ಸು
ದಿವಸ ಇದು ಬಜ್ ಹಬ್ಬ ಅಂತ ಗೆಳತಿಯರಿಗೋಸ್ಕರ, ಬಸ್ಸಲ್ಲಿ ಸೇರಿರೋ ಮಹಿಳೆಯರಿಗೋಸ್ಕರ ಆಗತ್ತಂತ ಹಬ್ಬ ಇದು. ಮಹಿಳಾ ದಿನಾಚರಣೆಗೋಸ್ಕರ ಇದು ಒಂದು ದಿನಾಚರಣೆ. ಅವರ ಸಾಧನೆಯನ್ನ ನಾವು ಒಂದು ಪ್ರೋತ್ಸಾಹನೆ ಕೊಡ್ಲಿಕ್ಕೆ, ಅದೇ ತರ ಅವರು ಹಂಚ್ಕೊಳ್ಳಿಕ್ಕೆ ಒಂದು ವೇದಿಕೆ, ಅದಕ್ಕೆ ಕಾರಣ ಮಾಡಿರೋ ದಿನಾಚರಣೆ ಇದು.
ಇನ್ನು ಮಹಿಳೆಯರ ಬಗ್ಗೆ ಏನಾದರೂ ಹೇಳ್ತೀರಾ ಮೇಡಮ್?
ಮಹಿಳೆಯರು ಇಲ್ಲಿ ಬಂದಿರೋರು ಎಲ್ಲರೂ ಬಸ್ಸಲ್ಲಿ ಒಂದು 3, 4 ಇಲ್ಲ 5 ವರ್ಷ ಕಾಲ ಬೇರೆ ಬೇರೆ ತರಬೇತಿಗಳು ಪಡ್ಕೊಂಡು ಅದರಿಂದ ಸಾಧನೆಗಳು ಮಾಡಿದ್ದಾರೆ. ಹಣಕಾಸು ನಿರ್ವಹಣೆ ಚೆನ್ನಾಗಿ ಮಾಡಿಕೊಂಡು ಉಳಿತಾಯ ಜಾಸ್ತಿ ಮಾಡ್ಕೊಂಡಿದ್ದಾರೆ. ಕೆಲವರು ಹೊಸ ಉದ್ಯಮಿಗಳನ್ನ ಶುರು ಮಾಡಿದ್ದಾರೆ. ಕೆಲವರು ಗ್ರೀನ್ ತರಬೇತಿಯನ್ನು ತಗೊಂಡು ಪಡ್ಕೊಂಡು ಅದರಿಂದ ಈ ಕೆಮಿಕಲ್ಸ್ ಅನ್ನ ಕಮ್ಮಿ ಯೂಸ್ ಮಾಡಿಕೊಂಡು ಮತ್ತೆ ಕಿರು ಕಿಚನ್ ಗಾರ್ಡನ್ಸ್ ಅನ್ನ ಶುರು ಮಾಡಿ ಅದರಿಂದಾನು ಅವರು ಹಣ ಸೇವ್ ಮಾಡೋದು ಮಾತ್ರ ಅಲ್ಲ, ಅವರು ಸ್ವಾಸ್ಥ್ಯವನ್ನು ಜಾಸ್ತಿ ಹೆಚ್ಚಾಗಿ ಅದನ್ನ ಉಳಿಸ್ಕೊಂಡಿದ್ದಾರೆ.
ಎಲ್ರಿಗೂ ನಮಸ್ಕಾರ. ಇವತ್ತಿನ ದಿವಸ ಈ ಒಂದು ರಂಗಮಂದಿರದಲ್ಲಿ ಬಸ್ ಇಂಡಿಯಾ ವತಿಯಿಂದ ಮಹಿಳಾ ದಿನಾಚರಣೆಯ ಕಾರ್ಯಕ್ರಮವನ್ನ ಆಚರಣೆ ಮಾಡಿದ್ರು.
ಮೇಡಮ್ ನಮಸ್ತೆ, ಚೆನ್ನಾಗಿದ್ದೀರಾ? ಯಾರು ನಾನು ಗೊತ್ತಾ? ವರ್ಕರ್ ಮುಲ್ಬಾಗಲ್. ನಾನು ಎಲ್ಲ ನೋಡಿದ್ದೀನಿ ಮುಲ್ಬಾಗಿಲು, ಕೋಲಾರ ಮುಲ್ಬಾಗಿಲು.
ಬಹಳ ಅರ್ಥಪೂರ್ಣವಾದಂತಹ ಒಂದು ಕೆಲಸವನ್ನ, ಕಾರ್ಯವನ್ನ ಬಸ್ ಇಂಡಿಯಾ ಮಾಡ್ತಾ ಇದೆ.
ಮುಲ್ಬಾಗಿಲು ನಾವು ಟ್ರೈನಿಂಗ್ ಹೋಗಿದ್ವಲ್ಲ ಧಾರವಾಡ.
ಅದಕ್ಕೆ
ಸಾಕ್ಷಿಯಂತೆ ಅವರೊಂದು ಇನಾಗ್ರೇಷನ್ ಮಾಡಿದ್ರು. ತುಂಬ ಅರ್ಥಪೂರ್ಣವಾದಂಥ ಇನಾಗ್ರೇಷನ್ನು. ಅವರು ಏನಂತಂದರೆ ಮಹಿಳಾ ಉದ್ಯಮಿಗಳನ್ನು ಸೃಷ್ಟಿ ಮಾಡ್ತಾ ಇರ್ತಕ್ಕಂತಹದ್ದು, ಹಾಗೆ ಜೇನುಗೂಡು ಅಂತ ಹೇಳಿ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದಾರೆ, ಹಾಗೆ ಗ್ರೀನ್ ಸಖಿಯರು ಅಂತ ಹೇಳಿ ಅಂತ ಉತ್ತೇಜನವನ್ನು ನೀಡ್ತಾ ಇದ್ದಾರೆ, ಹಾಗೆ ಕಿಚನ್ ಗಾರ್ಡನ್ಗೆ ಉತ್ತೇಜನವನ್ನು ನೀಡ್ತಾ ಇದ್ದಾರೆ. ಈ ರೀತಿ ಅತ್ಯಂತ ಅರ್ಥಪೂರ್ಣವಾದಂತಹ ಒಂದು ಕಾರ್ಯಗಳನ್ನು, ಸೇವೆಗಳನ್ನು ಅವರು ಒಂದು ಮಹಿಳಾ ಸಮುದಾಯಕ್ಕೆ ನೀಡ್ತಾ ಇದ್ದಾರೆ ಬಸ್ ಇಂಡಿಯಾದವರು.
ಇವತ್ತು ನಾವು ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯನ್ನ ಕೋಲಾರ ಜಿಲ್ಲೆಯಲ್ಲಿ ಮಾಡ್ತಾ ಇದ್ದೀವಿ.
ನಮಗೂ ಅನ್ಸ್ತು ಆಚರಣೆ ಮಾಡಕ್ ಶುರು ಮಾಡ್ಬೇಕು ಅಂತ. ಸೊ ಈಗ 3-4 ವರ್ಷ ಆಯ್ತು ಈ ತರ ಮಾಡ್ತಾ ಇದ್ದೀವಿ.
ಆಕ್ಚುಲಿ ಹೇಳ್ಬೇಕಂದ್ರೆ ಬಸ್ ಸಂಸ್ಥೆನಲ್ಲಿ ಏನು ಕಾರ್ಯಕ್ರಮ ನಡೀತಾ ಇದೆ, ಇದರಿಂದ ಆಗುವಂತಹ ಬದಲಾವಣೆಗಳನ್ನ ನಮ್ಮೆಲ್ಲ ಮಹಿಳೆಯರು
ನಮ್ಮ ಉದ್ದೇಶ ಇದೆ, ಸಂಸ್ಥೆ ಉದ್ದೇಶ ನಮ್ಮ ಸಂಸ್ಥೆ ಉದ್ದೇಶ ಮಹಿಳಾ ಸಬಲೀಕರಣ.
ಸರ್ ಚೂರು
ಅದನ್ನ ಅವರ ಜೀವನದಲ್ಲಿ
ಮಹಿಳೆಯರಲ್ಲಿ
ಪಕ್ಕನ.
ಅಳವಡಿಸ್ಕೊಂಡು ಮುಂದೆ ನಡಿಬೇಕು ಅನ್ನುವಂಥದ್ದು ನಮ್ಮ ಸಂಸ್ಥೆಯ ಒಂದು ಉದ್ದೇಶ.
ಒಳಗಡೆ ಇರೋ ಶಕ್ತಿಯನ್ನ ಅವರೇ ಅದಕ್ಕೋಸ್ಕರ ನಾವು ಸುಮ್ಮನೆ ತರಬೇತಿಗಳು ಕೊಡ್ತೀವಿ.
ಇದನ್ನೆಲ್ಲ ತುಂಬಾ ಸೊಗಸಾಗಿ ಪ್ರತಿಯೊಬ್ಬರು ಅರ್ಥ ಮಾಡಿಕೊಂಡು ಕಾರ್ಯಕ್ರಮ ಮತ್ತೆ ಸಂಸ್ಥೆಯ ಉದ್ದೇಶ ಎರಡಕ್ಕೂ ಕೂಡ ಅವರು ಸಹಕಾರವನ್ನ ನೀಡ್ತಾ ಇದ್ದಾರೆ.
ಶುರುನಲ್ಲಿ ಫೈನಾನ್ಷಿಯಲ್ ಲಿಟ್ರಸಿ, ಹಣಕಾಸು ನಿರ್ವಹಣೆ ಬಗ್ಗೆ ಸಣ್ಣ ತರಬೇತಿ ಅದಾದ ನಂತರ ಅವರು ಏನೇ ಚಿಕ್ಕ ಪುಟ್ಟ ಉದ್ಯಮೆ ಮಾಡಬೇಕು ಅದಕ್ಕೆ ಉದ್ಯಮಶೀಲತೆ ಮತ್ತೆ ಮಹಿಳೆಯರಲ್ಲಿ ನಾಯಕತ್ವ ಹೊರಗಡೆ ತರಬೇಕು, ಅದಕ್ಕೋಸ್ಕರ ವೃತ್ತಿ ತರಬೇತಿಗಳು ಮಾಡ್ತಾ ಇದ್ದೀವಿ.
ಅದರ ಒಂದು ಸಂಭ್ರಮ ಆಚರಣೆಯನ್ನ ನಾವಿಲ್ಲಿ ಮಾಡ್ತಾ ಇದ್ದೀವಿ. ಇದು ಒಂದು ದಿನದ ಮಹಿಳಾ ದಿನಾಚರಣೆ ಆಗಬಾರ್ದು. ಪ್ರತಿದಿನ ಕೂಡ ನಾವು ಮಹಿಳೆಯರನ್ನ ಸಂಭ್ರಮಿಸಬೇಕು. ಅವರಲ್ಲಿರ್ತಕ್ಕಂತಹ ಅವಕಾಶಗಳು, ಅವರಲ್ಲಿರ್ತಕ್ಕಂತಹ ಶಕ್ತಿ ಸಾಮರ್ಥ್ಯಗಳನ್ನ ಗುರುತಿಸಿ ಅವಕಾಶಗಳನ್ನ ಕೊಟ್ಟರೆ ಅಥವಾ ಅವಕಾಶಗಳನ್ನ ಅವರು ಬಳಸ್ಕೊಂಡ್ರೆ ಅತ್ಯುತ್ತಮವಾಗಿ ಎಲ್ಲರಿಗಿಂತ ಮುಂದೆ ಅವರು ನಿಂತು ಸಾಧನೆಯನ್ನ ಮಾಡ್ತಾರೆ ಅನ್ನುವಂತಹ ನಂಬಿಕೆ ಈ ಸಂಸ್ಥೆದು.
ಇದೇ ತರ ಒಂದೊಂದೇ ತರಬೇತಿಗಳು ಮಾಡಿ ಅವರಲ್ಲಿ ಪ್ರೋತ್ಸಾಹನೆ ಕೊಟ್ಟು ಹೇಗೆ ಅವ್ರ ಒಳಗಡೆ ಶಕ್ತಿ ಇದೆ ಅದಕ್ಕೋಸ್ಕರ ನಾವು ಕೆಲಸ ಮಾಡ್ತಾ ಇದ್ದೀವಿ.
ಸೊ ಹಾಗಾಗಿ ಈ ಕಾರ್ಯಕ್ರಮದ ಮುಖಾಂತರ ಜಿಲ್ಲೆಯ ಎಲ್ಲ ಮಹಿಳೆಯರಿಗೂ ಕೂಡ ಬಸ್ ಸಂಸ್ಥೆ ಆಹ್ವಾನವನ್ನು ಕೊಡುತ್ತೆ. ಬನ್ನಿ, ನಮ್ಮ ಜೊತೆ ಸೇರ್ಕೊಳ್ಳಿ, ಎಲ್ಲ ನಿಮ್ಮಲ್ಲಿರ್ತಕ್ಕಂತಹ ಕೌಶಲ್ಯಗಳನ್ನ ಬೆಳೆಸ್ಕೊಂಡು ನೀವು ನಮಗೆ ಕಲಿಸಿ, ನಾವೆಲ್ಲರೂ ಒಟ್ಟಿಗೆ ಕಲಿತಾ ಮುಂದೆ ಸಾಗೋಣ ಅಂತ ನಾನಿಲ್ಲಿ ಎಲ್ರಿಗೂ ಹೇಳಲಿಕ್ಕೆ ಇಷ್ಟಪಡ್ತೀನಿ.
Thank you sir.